ಸಾವಿರ ದಿನ ಪೂರೈಸಿದ ಸರ್ಕಾರ. ಆದ್ರೆ ಪ್ರಶ್ನೆ ಒಂದೇ, ಇದು ಸಾರ್ಥಕ ಸಾವಿರ ದಿನಗಳ ಅಥವಾ ಸಂಕಷ್ಟಗಳ ಸಾವಿರ ದಿನಗಳ? ಒಂದು ಕಡೆ ಗ್ಯಾರಂಟಿಗಳ ಜಾರಿ, ಮತ್ತೊಂದು ಕಡೆ ಮೌನ, ಒತ್ತಡ, ಅಸಹಾಯಕತೆಯ ಆರೋಪ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮೊದಲಿನಂತೆ ಕಾಣ್ತಿಲ್ಲ ಅನ್ನೋ ಮಾತುಗಳು ಯಾಕೆ ಕೇಳಿ ಬರ್ತಿವೆ? ಇಲ್ಲಿದೆ ವಾಸ್ತವದ ವಿಶ್ಲೇಷಣೆ. ಸರ್ಕಾರ ಸಾವಿರ ದಿನ ಪೂರೈಸಿದೆ. ಈ ಸಂದರ್ಭವನ್ನ ಸಾರ್ಥಕ ಸಾವಿರ ದಿನ ಎಂದು ಆಚರಿಸಲಾಗ್ತಿದೆ. ಭೂರಹಿತರಿಗೆ ಹಕ್ಕುಪತ್ರ, ಆರನೇ ಗ್ಯಾರಂಟಿ ಘೋಷಣೆ ಮತ್ತು ನುಡಿದಂತೆ ನಡೆಯುವ ಸರ್ಕಾರ ಎನ್ನುವ ಪ್ರತಿಪಾದನೆ ಎಲ್ಲವೂ ನಡೆದಿದೆ. ಆದರೆ ರಾಜಕೀಯದಲ್ಲಿ ಒಂದು ಪ್ರಶ್ನೆ ಇದೆ: ಸಾಧನೆ ಸಾಕಾ ಅಥವಾ ಸ್ಥೈರ್ಯವೂ ಬೇಕಾ? ಸಾವಿರ ದಿನ ಸಂಭ್ರಮ ಮತ್ತು ಸತ್ಯ. ಸರ್ಕಾರ ಸಾವಿರ ದಿನ ಪೂರೈಸಿದೆ. ಐದು ಗ್ಯಾರಂಟಿ ಯೋಜನೆಗಳು ಜಾರಿಯಾಗಿವೆ. ಲಕ್ಷಾಂತರ ಜನರಿಗೆ ನೇರ ಲಾಭವಾಗಿದೆ. ಐನೂರ ತೊಂಬತ್ಮೂರು ಭರವಸೆಗಳಲ್ಲಿ ಇನ್ನೂರ ನಲವತ್ಮೂರು ಭರವಸೆಗಳು ಈಡೇರಿವೆ. ಇದು ಸಣ್ಣ ಸಾಧನೆಯಲ್ಲ. ಆದರೆ ರಾಜಕೀಯದಲ್ಲಿ ಅಂಕಿಅಂಶಕ್ಕಿಂತ ಇನ್ನೂ ಒಂದು ದೊಡ್ಡ ವಿಷಯ ಇದೆ, ಅದೇ ನಾಯಕತ್ವದ ಸ್ಥೈರ್ಯ. ಸರ್ಕಾರದ ಈ ಅವಧಿಯಲ್ಲಿ ಸಿದ್ದರಾಮಯ್ಯ ಮೊದಲಿನಂತೆ ಕಾಣುತ್ತಿಲ್ಲ ಎಂಬ ಮಾತುಗಳು ಕೇಳಿ ಬರ್ತಿವೆ. ಇದು ಕೇವಲ ವಿರೋಧ ಪಕ್ಷದ ಆರೋಪವೇ ಅಥವಾ ಆಡಳಿತದ ಒತ್ತಡಗಳ ಪ್ರತಿಫಲವೇ? ಮೊದಲ ಅವಧಿ ವರ್ಸಸ್ ಇಂದಿನ ಅವಧಿ. ಎರಡ್ ಸಾವಿರದ ಹದಿಮೂರು ಹದಿನೆಂಟರ ಅವಧಿಯಲ್ಲಿ ಸಿದ್ದರಾಮಯ್ಯ ಅವರ ಮುಂದೆ ತೊಂದರೆಗಳಿರಲಿಲ್ಲ. ರಾಜ್ಯ ಕಾಂಗ್ರೆಸ್ನಲ್ಲಿ ಸ್ಪಷ್ಟ ನಾಯಕತ್ವ, ಹೈಕಮಾಂಡ್ನ ಸಡಿಲ ಹಿಡಿತ, ಜಿಎಸ್ಟಿ ಇಲ್ಲದ ಹಣಕಾಸಿನ ಸ್ವಾತಂತ್ರ್ಯ ಇವೆಲ್ಲವೂ ಅವರನ್ನ ಶಕ್ತಿಶಾಲಿಯನ್ನಾಗಿ ಮಾಡಿದ್ವು. ಇಂದು ಪರಿಸ್ಥಿತಿ ಬೇರೆದಿದೆ. ರಾಜ್ಯದಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಮತ್ತು ಡಿ ಕೆ ಶಿವಕುಮಾರ್ ಎಂಬ ಎರಡು ಪ್ರಭಾವ ಕೇಂದ್ರಗಳು. ದೆಹಲಿಯಲ್ಲಿ ರಾಹುಲ್ ಗಾಂಧಿ ಮೊದಲಿಗಿಂತ ಹೆಚ್ಚು ಪ್ರಭಾವಿ. ಅಲಿಖಿತವಾಗಿ ಹೈಕಮಾಂಡ್ ಒಪ್ಪಿಗೆ ಎನ್ನುವ ನಿಯಮ ಮತ್ತೆ ಬಲವಾಗಿದೆ. ಇಂಡೈರೆಕ್ಟ್ ಆಗಿ ಹೈಕಮಾಂಡ್ನ ಪ್ರಭಾವ ಹೆಚ್ಚಿದೆ ಎನ್ಬಹುದು. ಇದರಿಂದ ಸರ್ಕಾರದ ಹಲವು ನಿರ್ಧಾರಗಳನ್ನ ಯೋಚಿಸಿ ತೆಗೆದುಕೊಳ್ಬೇಕಾಗುತ್ತೆ. ಜಾತಿಗಣತಿ ವರದಿ, ಸಚಿವ ಸಂಪುಟ ಪುನರ್ರಚನೆ, ಅಧಿಕಾರ ಹಂಚಿಕೆ ಎಲ್ಲವೂ ಹೈಕಮಾಂಡ್ ಗೆರೆ ಮೀರದಂತೆ, ಎಲ್ಲವೂ ಹೈಕಮಾಂಡ್ಗೆ ತೃಪ್ತಿಯಾಗುವಂತಿರಬೇಕು. ಗ್ಯಾರಂಟಿಗಳ ಭಾರ ಮತ್ತು ಹಣಕಾಸಿನ ಸಂಕಷ್ಟ. ಐದು ಗ್ಯಾರಂಟಿ ಯೋಜನೆಗಳಿಗೆ ವರ್ಷಕ್ಕೆ ಸುಮಾರು ನಲವತ್ತೈದರಿಂದ ಐವತ್ತು ಸಾವಿರ ಕೋಟಿ ರೂಪಾಯಿ ಬೇಕು. ಇದು ಯಾವುದೇ ಆಡಳಿತಕ್ಕೂ ಭಾರಿ ಹೊರೆ. ಅದರಲ್ಲೂ ಜಿಎಸ್ಟಿ ಜಾರಿಗೆ ಬಂದ ನಂತರ ರಾಜ್ಯಗಳ ಆದಾಯದಲ್ಲಿ ಕುಂಠಿತವಾಗಿದೆ. ಮೇಲಾಗಿ ಕೇಂದ್ರ ಸರ್ಕಾರದಿಂದ ತೆರಿಗೆ ಪಾಲು ಮತ್ತು ಅನುದಾನ ಹಂಚಿಕೆಯಲ್ಲಿ ಅನ್ಯಾಯ ಎನ್ನುವ ಆರೋಪ ಕೂಡ ಇದೆ. ರಾಜ್ಯ ತನ್ನ ಹಕ್ಕಿನ ಹಣಕ್ಕಾಗಿ ಸುಪ್ರೀಂ ಕೋರ್ಟ್ ಬಾಗಿಲು ತಟ್ಟಬೇಕಾದ ಪರಿಸ್ಥಿತಿ. ಇದು ರಾಜಕೀಯವಾಗಿ ಮತ್ತು ಆಡಳಿತಾತ್ಮಕವಾಗಿ ದೊಡ್ಡ ಒತ್ತಡ. ಇಂತಹ ಸಂದರ್ಭದಲ್ಲಿ ನಾಯಕ ಎಷ್ಟು ಲವಲವಿಕೆಯಿಂದ ಇರಲು ಸಾಧ್ಯ? ಶಾಸಕರು, ವ್ಯವಸ್ಥೆ ಮತ್ತು ವಾಸ್ತವ ರಾಜಕಾರಣ. ರಾಜಕಾರಣದಲ್ಲಿ ಶಾಸಕರ ತೃಪ್ತಿ ಬಹಳ ಮುಖ್ಯ. ಆದ್ರೆ ಅನುದಾನ ಇಲ್ಲ ಎನ್ನುವ ಉತ್ತರ ಪದೇ ಪದೇ ಬಂದ್ರೆ ಬೆಂಬಲ ಉಳಿಯುತ್ತಾ? ಇಂದಿನ ರಾಜಕಾರಣ ತತ್ವಕ್ಕಿಂತ ವ್ಯವಸ್ಥೆ ಮೇಲೆ ನಿಂತಿದೆ. ಹಣಕಾಸು ಕಟ್ಟಿ ಹಾಕಿದ್ರೆ ಆಡಳಿತವೂ ಕಟ್ಟಿ ಹಾಕಲ್ಪಡುತ್ತದೆ. ಆದರೂ ಸಾಧನೆಗಳು ಕಡಿಮೆ ಅಲ್ಲ. ರಾಜಕಾರಣದಲ್ಲಿ ಶಾಸಕರ ಸಂತೃಪ್ತಿ ಮುಖ್ಯ. ಆದರೆ ಅನುದಾನ ಇಲ್ಲ ಎನ್ನುವ ಉತ್ತರ ಬಂದಾಗ ಬೆಂಬಲ ಉಳಿಯುತ್ತಾ? ಇಂದಿನ ರಾಜಕಾರಣ ಭಾಷಣದಿಂದಲ್ಲ, ವ್ಯವಸ್ಥೆಯಿಂದ ನಡೆಯುತ್ತೆ. ಇಲ್ಲಿ ಸಮಸ್ಯೆ ವ್ಯಕ್ತಿ ಅಲ್ಲ, ಪರಿಸ್ಥಿತಿ. ಇಷ್ಟೆಲ್ಲ ಸವಾಲುಗಳ ನಡುವೆಯೂ ಸರ್ಕಾರ ಗ್ಯಾರಂಟಿಗಳನ್ನ ಜಾರಿಗೊಳಿಸಿದೆ. ಆರ್ಥಿಕ ಬೆಳವಣಿಗೆಯಲ್ಲಿ ರಾಜ್ಯ ಮುಂಚೂಣಿಯಲ್ಲಿದೆ. ತೆರಿಗೆ ಸಂಗ್ರಹ, ವಿದೇಶಿ ಹೂಡಿಕೆ, ಫಸಲ್ ಬಿಮಾ ಅನುಷ್ಠಾನದಲ್ಲಿ ಉನ್ನತ ಸ್ಥಾನ, ಇಪ್ಪತ್ತು ಸಾವಿರ ಪೌರ ಕಾರ್ಮಿಕರಿಗೆ ಖಾಯಂ ಉದ್ಯೋಗ, ನೀತಿ ಆಯೋಗದ ಎಸ್ ಡಿ ಜಿ ಸೂಚ್ಯಂಕದಲ್ಲಿ ಪ್ರಗತಿ, ಮತ್ತೆ ಮುಖ್ಯವಾದದ್ದು ಗ್ಯಾರಂಟಿಗಳಿಂದ ಬಡ ಮತ್ತು ಮಧ್ಯಮ ವರ್ಗದ ಕುಟುಂಬಗಳಿಗೆ ನೇರ ಹಣದ ಬೆಂಬಲ. ಇದು ಕೇವಲ ಬಡವರ ಸರ್ಕಾರವಲ್ಲ, ಮಧ್ಯಮ ವರ್ಗವನ್ನು ಒಳಗೊಂಡ ಸರ್ಕಾರ. ಸಮಸ್ಯೆ ಸಂವಹನದ ಕೊರತೆ. ಇಷ್ಟೆಲ್ಲ ಸಾಧನೆಗಳಿದ್ರೂ ಜನರಿಗೆ ಅದು ತಲುಪುತ್ತಿಲ್ಲ. ರಸ್ತೆ ಗುಂಡಿಗಳು, ಕಾನೂನು ಸುವ್ಯವಸ್ಥೆ, ಗುತ್ತಿಗೆದಾರರ ಬಾಕಿ ಎಲ್ಲದಕ್ಕೂ ಉತ್ತರ ಸಿದ್ದರಾಮಯ್ಯ ಅವರಿಂದಲೇ ಬೇಕಾಗುತ್ತದೆ. ಇಲ್ಲಿ ಪ್ರಶ್ನೆ ಉದ್ಭವಿಸೋದು, ಸರ್ಕಾರ ಎಂದ್ರೆ ಒಬ್ರೇನಾ? ಕೃಷ್ಣ ಬೈರೇಗೌಡ, ಪ್ರಿಯಾಂಕ್ ಖರ್ಗೆ, ಎಂ ಬಿ ಪಾಟೀಲ್, ದಿನೇಶ್ ಗುಂಡೂರಾವ್ ಇವರ ಸಾಧನೆಗಳು ಇದ್ರೂ ಸರ್ಕಾರ ಒಟ್ಟಾಗಿ ಮಾತನಾಡ್ತಿಲ್ಲ. ಒಂಬೈನೂರ ತೊಂಬತ್ತೊಂಬತ್ತು ದಿನ ಮೌನ, ಸಾವಿರದ ದಿನ ಮಾತ್ರ ಭಾಷಣ. ಇದು ಇಂದಿನ ಮಾತು ಬಲ್ಲ ಕಾಲಕ್ಕೆ ಸಾಲುವುದಿಲ್ಲ. ಕೊನೆಯದಾಗಿ ಹೇಳ್ಬೇಕಂದ್ರೆ, ಈ ಸರ್ಕಾರ ಸಾಧನೆ ಮಾಡಿದೆ, ಇದರಲ್ಲಿ ಅನುಮಾನವಿಲ್ಲ. ಆದ್ರೆ ನಾಯಕತ್ವ ಎಂದ್ರೆ ಕೇವಲ ಯೋಜನೆ ಜಾರಿ ಅಲ್ಲ, ಜನರೊಂದಿಗೆ ನಿರಂತರ ಸಂವಾದ. ಸಿದ್ದರಾಮಯ್ಯ ಅವರ ಮುಂದಿನ ಸವಾಲುಗಳು ಸ್ಪಷ್ಟವಾಗಿವೆ. ಗ್ಯಾರಂಟಿಗಳ ಪರಿಷ್ಕರಣೆ, ಅನಗತ್ಯ ವೆಚ್ಚ ಕಡಿತ, ಕೇಂದ್ರದ ವಿರುದ್ಧ ನ್ಯಾಯಯುತ ಹೋರಾಟ, ಪಕ್ಷ ಸರ್ಕಾರ ಸಮನ್ವಯ ಮತ್ತು ಮುಖ್ಯವಾಗಿ ನಿರಂತರವಾಗಿ ಮಾತನಾಡುವ ಸರ್ಕಾರ. ಸಾವಿರ ದಿನ ಪೂರೈಸಿದ ಸರ್ಕಾರಕ್ಕೆ ಅಭಿನಂದನೆಗಳು. ಆದರೆ ಮುಂದಿನ ಸಾವಿರ ದಿನಗಳು ಕೇವಲ ಸಾಧನೆಯಲ್ಲ, ಸಂವಹನದಲ್ಲೂ ಸಾರ್ಥಕವಾಗಬೇಕಿದೆ. ಇದು ಸಾರ್ಥಕ ಸಾವಿರ ದಿನಗಳ ಅಥವಾ ಒತ್ತಡದ ಸಾವಿರದ ದಿನಗಳ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.